ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಪ್ರತಿದಿನ ನಾನು ಪ್ರತಿಯೊಂದು ಏರಿಯಾಗ ಹೋಗ್ತೀನಿ, ಅಲ್ಲಿರುವಂತಹ ಜನರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಇವತ್ತು ನಾನ್ ಬಂದಿರೋದು ಲಗ್ಗೇರಿಯ ಲಕ್ಷ್ಮೀ ದೇವಿ ನಗರಕ್ಕೆ. ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬಹುದಾದಂತಹ ವಿಚಾರಗಳು ತುಂಬಾ ಇದಾವೆ. ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಕಾಲಿಟ್ಟ ತಕ್ಷಣ ಜನರು ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಏನ್ ಸಮಸ್ಯೆ? ಇವರು ಎಲ್ಲರಂತೆ ಬಿಲ್ಡಿಂಗ್ ಗಳಲ್ಲಿ ಇರುವಂತಹ ಜನರಲ್ಲ, ಇರುವಂತಹ ಮನೆಯನ್ನ ಬೇರೆ ಕಡೆಗೆ ಬಿಟ್ಟು ಇವತ್ತು ಏನು ಅಧಿಕಾರಿಗಳ ಆಶ್ವಾಸನೆಯ ಮೇರೆಗೆ ಇಲ್ಲಿ ಬಂದು ನಿಂತಿದ್ದಾರೆ. ಹಾಗಾದ್ರೆ ಏನ್ ಸಮಸ್ಯೆ, ಎಷ್ಟು ಮಟ್ಟಿಗೆ ಪ್ರಾಬ್ಲಮ್ಗಳಾಗ್ತಾ ಇದೆ, ಇವರ ಆರೋಗ್ಯ ಹೇಗಿದೆ ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರನ್ನ ನಾನು ಕೇಳ್ತಾ ಹೋಗ್ತೀನಿ, ಬನ್ನಿ. ಸಿಲಿಕಾನ್ ಸಿಟಿಯಲ್ಲಿ ಸಮಸ್ಯೆಗಳು ಮಾತ್ರ ತಪ್ಪಿಲ್ಲ, ವಲಸಿಗರಿಗೂ ಸಹ ಸಾಕಷ್ಟು ಪ್ರಾಬ್ಲಮ್ಗಳಾಗ್ತಾ ಇದ್ದಾವೆ. ಕೆಲಸವನ್ನ ಅರಸಿ ಬೆಂಗಳೂರಿನ ನಗರಕ್ಕೆ ಕಾಲಿಟ್ರು ಸಹ ಇಲ್ಲಿ ವ್ಯವಸ್ಥೆ ಇಲ್ಲದೆ ಜನರು ನರಳುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ಈ ಏರಿಯಾದ ಜನರು ಏನ್ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ, ಅವ್ರಿಗೆ ಏನ್ ಪ್ರಾಬ್ಲಮ್ಸ್ ಗಳಾಗ್ತಾ ಇದೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ಅಂಬಿಯಾ ಅಂತ.
ಎಷ್ಟು ವರ್ಷದಿಂದ ಇದ್ದೀರಾ ಬೆಂಗಳೂರಲ್ಲಿ?
ನಾವು ಸುಮಾರು 71ರಿಂದ ಇದ್ದೀವಿ.
71 ವರ್ಷದಿಂದ ಬೆಂಗಳೂರು.
ಮೆಜೆಸ್ಟಿಕ್ ಅಲ್ಲಿ ಇದ್ದಿದ್ದು, ಮೆಜೆಸ್ಟಿಕ್ ಇಂದ ಇಲ್ಲಿ ತಗೊಂಬಂದು ಕೆಳಗಡೆ ಹಾಕಿದ್ರು ನಮ್ಗೆ ಹಾವುಗಾಡಿ ಕ್ವಾರ್ಟರ್ಸ್ ಅಲ್ಲಿ.
ಹ್ಮ್
ಅಲ್ಲಿಂದ ದೇವೇಗೌಡರು ಪ್ರಧಾನಮಂತ್ರಿ ಆಗಿರುವಾಗ ಮೇಲ್ಗಡೆ ನಮ್ಗೆ ಅಲಾಟ್ ಮಾಡಿದ್ರು ಕ್ವಾರ್ಟರ್ಸು.
ಹ್ಮ್ ಹ್ಮ್
ಅಲಾಟ್ ಮಾಡೋ ನಮಗೆ ಅಲ್ಲಿಂದ ಕೊಟ್ಟರು ಸರಿ ಅಂತ ಅಂದ್ಬಿಟ್ಬಿಟ್ಟು ಅಲ್ಲೇ ವಾಸ ಮಾಡ್ಕೊಂಡಿದ್ದೀವಿ.
ಹ್ಮ್
ಮತ್ತೆ ತಿರ್ಗಾ ಇವಾಗ ಇಲ್ಲಿ ತಗೊಂಬಂದು ಹಾಕಿದ್ರೆ ಮನೆ ಎಲ್ಲ ಆಯುಸ್ ಮುಗಿದೋಗಿದೆ ಅಂತ ಹೇಳಿ ಒಡೆದು ಕಟ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು.
ಹ್ಮ್ ಹ್ಮ್
ಅವಾಗ ನಮ್ಮ ಅದೇ ಮುನಿರತ್ನಮ್ ಅವ್ರು ಇದ್ದಿದ್ರೆ ಹೆಂಗೋ ಸ್ವಲ್ಪ ಹಂಗಿಂಗೋ ಮಾಡಿ ಕೊಟ್ಟಿರೋರು. ಇವಾಗ ಕಾಂಗ್ರೆಸ್ ಬಂತು, ಇದ್ರ ಕಡೆ ತಲೆನೇ ಹಾಕಲ್ಲ ಅವರು.
ಹ್ಮ್ ನೋಡಲ್ಲ.
ಓಟ್ ಮಾತ್ರ ಬೇಕು ಜನಗಳು, ಓಟ್ ಮಾತ್ರ ಬೇಕು. ಗುದ್ರಿ ಅಂತಾರೆ, ಗುದ್ದಿದ್ರೆ ಹಿಡ್ಕೊಳ್ರಿ ಬಾವುಟಾನ ಅಂತಾರೆ. ಇನ್ನೇನ್ ಮಾತಾಡ್ಬೇಕು ಅವ್ರ ಹತ್ರ?
ನಿಮ್ ಸಮಸ್ಯೆನ್ ಕೇಳ್ತಿಲ್ವಾ ಯಾರು?
ಯಾರು ಕೇಳಲ್ಲ. ಓಟ್ ಇರೋವಾಗ ಬರ್ತಾರೆ, ಓಟ್ ಮುಗಿದಾದ್ಮ್ಯಾಗ ನಡೀರ ಅಂತಂತ ಇರ್ತಾರೆ, ಕ್ಯಾರೆ ಅನ್ನಲ್ಲ. ಇನ್ನೇನ್ ಮಾತಾಡೋದು ಅವ್ರ ಹತ್ರ ಹೇಳಿ ನೋಡೋಣ.
ಈಗ ಆ ಸಮಸ್ಯೆ ಏನ್ ಅನುಭವಿಸ್ತಾ ಇದ್ದೀರಾ ತಾವು?
ಇವಾಗ ಮಳೆ ಬಂದ್ರೆ ಎಲ್ಲ ಸೋರ್ತದೆ, ಎಲ್ಲ ಹೋಗ್ತದೆ, ಮಕ್ಕಳು ಮರಿ ಇದಾವೆ, ಹೆಂಗ್ ಜೀವನ ಮಾಡೋದು ಹೇಳಿ ನೋಡೋಣ.
ಯಾವಾಗ ಕಟ್ಕೊಡ್ತೀನಿ ಅಂತ ಹೇಳಿದ್ರು ಮನೆ?
ಕಟ್ಕೊಡ್ತೀನಿ ಅಂತ ಹೇಳ್ತಾರೆ, ಇನ್ನೂ ಕಟ್ಟೋದ್ರಲ್ಲೇ ಇದ್ದಾರೆ ಅವರು.
ಈಗ ಹೆಂಗೆ ಬಾತ್ರೂಮ್ ವ್ಯವಸ್ಥೆ ಎಲ್ಲ ಹೆಂಗೆ ನಿಮ್ಗೆ ಇಲ್ಲಿ ಇರೋದಕ್ಕೆಲ್ಲ ವ್ಯವಸ್ಥೆ?
ಬಾತ್ರೂಮ್ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ ನೋಡಿ ಮೇಡಮ್. ಒಂದ 4 ಮನೆಗೆ ಒಂದು ಬಾತ್ರೂಮ್ ಅಂತ ಇದೆ.
4 ಮನೆಗೆ ಒಂದ್ ಬಾತ್ರೂಮ್, ಒಂದ್ ಮನೇಲಿ ಎಷ್ಟ್ ಜನ ಇದಾರೆ?
4 ಮನೆ 5 ಮನೆ ಅಂತ ಹೋಗ್ತಾ ಇರ್ತೀವಿ. ಯಾರಾದ್ರು ಅವ್ರವ್ರ ಮನೆಗಳಿಗೆ ಏನಾದ್ರು ಬೀಗರು ಬೀಗರು ಯಾರಾದ್ರು ಬಂದ್ರು ಅವ್ರ ಮನೇಲಿ ಇವ್ರ ಮನೆ ಬೀಗ ಇಸ್ಕೊಂಡು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮಲ್ಲೇ ನೀವು ಅಡ್ಜಸ್ಟ್ ಮಾಡ್ಕೊತಾ ಇದ್ದೀರಾ.
ನಮ್ಮಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂತೀವಿ.
ಈಗ ಎಷ್ಟು ವರ್ಷದಲ್ಲಿ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ರು, ಯಾಕೆ ಇನ್ನೂ ಕೊಟ್ಟಿಲ್ಲ?
ನಮಗೆ 2 ವರ್ಷದಲ್ಲಿ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ರು. ಇವಾಗ ಆಲ್ರೆಡಿ 3 ರನ್ನಿಂಗು, ಇವಾಗ 4ನೇ ವರ್ಷ ರನ್ನಿಂಗು. ಯಾರು ಕ್ಯಾರೆ ಅನ್ನಂಗಿಲ್ಲ ಅಲ್ಲಿ.
ಈಗ ಜನನಾಯಕರು ಮತ್ತೆ ಸರ್ಕಾರದವರು ಅಂತ ಹೇಳಿ ಇರೋರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದಾರ, ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತಿದಾರ ಅಂತ ತಮಗ ಅನ್ಸುತ್ತಾ?
ನಮ್ಮ ಸಮಸ್ಯೆ ಆಳಿಸ್ತಾ ಇಲ್ಲ ಅವರು, ಅವ್ರ ಸಮಸ್ಯೆ ಅವ್ರು ಆಳ್ಕೊಂತ ಅವ್ರೆ. ಅವ್ರ ತಿಜೋರಿ ತುಂಬಬೇಕು, ಬಡವ್ರು ಹೆಂಗನ ಸಾಯ್ಲಿ ಅಷ್ಟೇ ಇರೋದು ಮೇನು.
ಬಡವರಿಗೋಸ್ಕರ ಇಲ್ವೇ ಇಲ್ಲ ಇದು ಕಾಂಗ್ರೆಸ್ಸು. ನಾನು ಹೇಳ್ತಾ ಇದ್ದೀನಿ, ಕಡಾ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ಯಾರು ಬೇಕಾದ್ರೆ ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ಕಾಂಗ್ರೆಸ್ ಬಡವ್ರ ಬಗ್ಗೆ ಇಲ್ಲ. ಏನಾದರೂ ಇದ್ದಂತವನ ಹತ್ರ ಮಾತ್ರ ಹೇಳಿ ನೋಡೋಣ.
ಸರ್, ನಮ್ದು ಈಗ ಕಾಂಗ್ರೆಸ್ ಅಂತಾಗ್ಲಿ ಬಿಜೆಪಿ ಅಂತಾಗ್ಲಿ ಅಲ್ಲ, ನಮ್ಮ ಪ್ರಶ್ನೆ ನಿಮಗೆ ಸಮಸ್ಯೆಗಳಾಗ್ತಾ ಇದಾವೆ ಅನ್ನುವಂತದ್ದು. ಅದ್ರ ಜೊತೆಗೆ ಈಗ ಕೇಂದ್ರ ಸರ್ಕಾರದಿಂದಲೂ ರೇಟ್ಗಳನ್ನ ಜಾಸ್ತಿ ಮಾಡಿದ್ರು, ಕೆಳಗಡೆ ರಾಜ್ಯ ಸರ್ಕಾರದಿಂದ ರೇಟ್ಗಳನ್ನ ಜಾಸ್ತಿ ಮಾಡಿದ್ರು, ಅದು ಹೊಡೆತ ಬೀಳ್ತಾ ಇಲ್ವಾ ತಮ್ಗೆಲ್ಲ?
ಹೌದು, ಹೊಡ್ತಾ ಬೀಳ್ತಾ ಇದೆ. ನಮ್ಮ ಹತ್ರನೇ ಕಿತ್ಕೊಂತಾರೆ, ನಮ್ಮ ಹತ್ರನೇ ರೇಟ್ ತಗೊಂಡು ನಮ್ಮ ಹತ್ರನೇ ಉಸುಲು ಮಾಡ್ತಾರೆ. ಇನ್ನೇನ್ ಮಾಡ್ತಾರೆ ಅವರು? ಇವಾಗ ಹೆಣ್ಮಕ್ಳಿಗೆ 2000 ರೂಪಾಯಿ 2000 ರೂಪಾಯಿ ಅಂತ ಹಾಕ್ತಾರೆ. ಏನು 2000 ರೂಪಾಯಿ ಒಳಗಡೆ ಜೀವನ ಮಾಡ್ಕೊಂಡು ಹೋಗ್ಬಿಡ್ತಾರೆ ವರ್ಷ ಪೂರ್ತಿ? ಹೇಳಿ ನೋಡೋಣ.
ನಿಮ್ ಸಹಾಯ ಆಗ್ತಿಲ್ವಾ?
ನಮ್ಗೇನು ಆಗ್ತಾ ಇಲ್ಲ. ಬೇಡ, ನೀನು 2000 ರೂಪಾಯಿ ಕೊಡೋದು ಬೇಕಾಗಿಲ್ಲ.
ಮತ್ತೇನ್ ಬೇಕು?
ಒಂದ್ ತಿಂಗಳ ಕೊಟ್ಬಿಟ್ಟು 3 ತಿಂಗಳಾಗ ಬಾವುಟ ಏರ್ಸೋದಲ್ಲ. ಕೊಟ್ಟು ಇವಾಗ ಒಂದು ಹೆಣ್ಮಕ್ಳಿಗೆ ಮಹಿಳೆಗೆ ಅಂತ ಮುಟ್ಬಿಟ್ಟು 2000 ರೂಪಾಯಿ ನೀನು ಫಿಕ್ಸ್ ಮಾಡಿದ್ರು ನೀನು ಕಂಪಲ್ಸರಿ ನೀನು ಕರೆಕ್ಟಾಗಿ ಇದ್ದವನಾದ್ರೆ ಕರೆಕ್ಟಾಗಿ ಹಾಕ್ಬೇಕು ಅವರಿಗೆ. ಒಂದ್ ತಿಂಗಳ ಹಾಕಿದೆ 3 ತಿಂಗಳ ಬಾವುಟ ತೋರಿಸ್ದೆ ಅಂತಂದ್ರೆ ಏನ್ ಲೆಕ್ಕ ಅದು? ಯಾರೂ ಒಪ್ಪಲ್ಲ. ನಿಂದು 2000 ರೂಪಾಯಿ ನನ್ಗೆ ಬೇಡ, ಜನಗಳಿಗೆ ಏನು ಕಮ್ಮಿ ಮಾಡ್ಬೇಕಾಗಿದೆ ಅದನ್ನ ಮಾಡು. ಒಂದು ಗ್ಯಾಸಿಂದ ರೇಟ್ ಜಾಸ್ತಿ ಮಾಡ್ತಾ ಇದೀಯಾ, ಹೋಗ್ಲಿ, ಒಂದು ಎಕ್ಸಾಂಪಲ್ ನಾನು ಕೇಳ್ತೀನಿ. ನನ್ನ ಧ್ರುವ ಅಭ್ಯಾಸ ಇದ್ದಾವೆ, ಅದನ್ನೇ ನೀನು 20 ರೂಪಾಯಿ ಜಾಸ್ತಿ ಮಾಡ್ಬಿಟ್ಟು ಅದನ್ನ ಕಿತ್ಕೊಂಡು ಇಲ್ಲಿ ಜನಕ್ಕೆ ಕೊಡ್ತಾ ಇದೀಯಾ. ಇನ್ನೇನು ಕೊಡ್ತಾ ಇದೀಯಾ ನೀನು? ನಿನ್ನ ಮನೆ ಬಿಲ್ಡಿಂಗ್ ಮಾತ್ರ ನೀನು ತುಂಬಿಸ್ಕೋಬೇಕು, ಬಡವ್ರು ಹೆಂಗಾದ್ರೂ ಕೊಚ್ಚಿ ನೀರೊಳಗಡೆ ಬಿದ್ದು ಒದ್ದಾಡ್ಬೇಕು, ಅಷ್ಟೇನೆ ಇರೋದು. ಸಿದ್ದರಾಮಯ್ಯ ಬಂದ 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 ಏನ್ ಬಂದ ಅವನೇ, ಬದ್ನೇಕಾಯಿ ಹರಿತಾ ಅವನು ಅಷ್ಟೇನೆ, ಇನ್ನೇನು ಇಲ್ಲ ಅವನು.
ಇಲ್ಲಿ ಅಮ್ಮ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಅಮ್ಮ, ನಾನು ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ?
ಕಣ್ಣಾಪ್ರೇಷನ್ ಮಾಡಿಸ್ಕೊಂಡಿದ್ದೀವಿ. ಇಲ್ಲಿ ಬಂದ ಮೇಲೆ ಈ ಧೂಳೊಳಗೆ ಈ ಗಾಳಿ ಒಳಗೆ ನಮಗೆ ಮುನಿರತ್ನ ಇದ್ದಾಗ ನಮಗೆ ಚೆನ್ನಾಗಿತ್ತು. ನಾವು ಕೊರೋನಾ ಬಂದಾಗ ಅವರು ನಮಗೆ ಊಟ ಕೊಟ್ಟರು, ತಿಂಡಿ ಕೊಟ್ಟರು, ಬಟ್ಟೆ ಕೊಟ್ಟರು, ಎಲ್ಲ ಸೌಲಭ್ಯ ನಮಗೆ ಮಾಡಿದ್ರು. ಇವ್ರು ನಮ್ಮನ್ನ ತಂದು ಇಲ್ಲಿಗೆ ಹಾಕಿದ್ರು, ಅವ್ರನ್ನ ಇವ್ರು ರಾಜಕೀಯ ಇಳಿಸಿದ್ರು. ಏನೋ ಅವ್ರ ಹಣೆ ಬರ ಅವರು ಪಾಪ ಇದಾಯ್ತು. ಅವ್ರು ಇದ್ದಿದ್ರೆ ನಾವು ಇಷ್ಟೊತ್ತಿಗೆ ಎಲ್ಲ ಹೋಗಿ ನಮ್ಮ ಮನೆಗಳಲ್ಲಿ ನಾವು ಸೇಫಾಗಿ ಸೇರ್ಕೋತಿದ್ದೋ. ಇವಾಗ ಅವರು ಇವರು ಕಿತ್ತಾಡಿ ನಮ್ಮನ್ನ ಶೆಡ್ಡಲ್ಲಿ ತಂದು ಹಾಕಿ ಯಾರು ನೋಡ್ತಾರೆ? ಈ ಶೆಡ್ಗೆ ಬಂದ್ಮೇಲೆ ಎಷ್ಟೋ ಜನ ಸತ್ತೋದ್ರು. ಯಾಕೆ? ಚಳಿ ಗಾಳಿ ತಡಿಯಕ್ಕಾಗಲ್ಲ. ವಯಸ್ಸಾದವ್ರು ಏನ್ ಮಾಡ್ತಾರೆ? ಇವಾಗ ಎಲ್ಲ ಮುರಿದು ಕೆಳಗಡೆ ಬೀಳ್ತೈತೆ, ಯಾರು ಬಂದು ನೋಡೋರಿಲ್ಲ. ನಮ್ ಕೈಲಿ ಮಾಡ್ಕೊಳಕ್ ವ್ಯವಸ್ಥೆ ಇಲ್ಲ. ಇಲ್ಲೋಗಿ ಅವ್ರ ಹತ್ರ ಹೇಳ್ತೀವಿ ಕುಮಾರಣ್ಣ ಅಂತಾವು, ಅವ್ರು ಬಂದು ಏನೋ ನಮ್ಗೊಂಚೂರು ವ್ಯವಸ್ಥೆ ಮಾಡ್ಕೊಡ್ತಾರೆ. ಅದು ಬಿಟ್ರೆ ನಮ್ಗೆ ಅವ್ರೆ ಯಾವ್ದು ಇಲ್ಲ. ಅವ್ರಿದ್ದಾಗ ನಮಗೆ ಒಳ್ಳೆ ಸೌಕರ್ಯ ಮಾಡಿದ್ರು. ಕೊರೋನಾ ಬಂದಾಗ ಅಂತೂ ನಮ್ಗೆ ಇವತ್ತಿಗೂ ನಮ್ಗೆ ಅಣ್ಣ ಅಂತ ಸೀರೆ ಕೊಡ್ತಾ ಇದ್ದಾರೆ. ತಾಯಿ ಮನೆ ತವ್ರ ಮನೆ ಕೊಡ್ತಾ ಇಲ್ಲ, ಅವರೇ ಕೊಡ್ತಾ ಇರೋದು, ಅಪ್ಪನೇ ನಮಗ್ ಕೊಡ್ತಾ ಇರೋದು. ಅದರಿಂದ ನಮಗೆ ಏನಂತಂದ್ರೆ ನಮ್ಮನೆ ನಮಗ್ ಕೊಡ್ಸ್ಬೇಕು, ನಮಗೆ ಬೇಗ ನಮ್ಮನೆ ಕಟ್ಕೊಡ್ಬೇಕು ನಮಗೆ.
ಓಕೆ ಅಮ್ಮ, ಈಗ ತುಂಬಾ ವರ್ಷದಿಂದ ಅಂದ್ರೆ 4 ವರ್ಷ ಆಯ್ತು ತಾವ್ ಇಲ್ಲಿಗೆ ಬಂದು ಅಂತ ಹೇಳಿದ್ರಿ.
ಹೌದು ಹೌದು,
ಈಗ ಗಾಳಿ ಮಳೆ, ಚಿಕ್ಕ ಚಿಕ್ಕ ಮಕ್ಳಿದಾರೆ, ಈಗ ನಿಮಗೂ ಸಹ ಹೆಲ್ತ್ ಮೇಲೆ ಸಮಸ್ಯೆಗಳಾಗ್ತಾ ಇದಾವೆ. ಇದ್ರ ಮಧ್ಯೆ ಇಂತಹ ಗುಡ್ಸ್ಲಲ್ಲಿ ಇಂತಹ ಮನೇಲಿ ಇರೋದು ಎಷ್ಟರ ಮಟ್ಟಿಗೆ ಕಷ್ಟ ಅನ್ಸ್ತದೆ?
ನಮ್ ಕೈಲಿ ಇಲ್ವಲ್ಲ ಬಂಡವಾಳ, ದುಡಿಯೋರು ಯಾರು ಇಲ್ವಲ್ಲ, ವಯಸ್ಸಾದವ್ರು ಇದ್ದಾರೆ. ನಾನು ವಯಸ್ಸಾಗಿದೆ, ನನ್ನ ಗಂಡನಿಗೂ ವಯಸ್ಸಾಗಿದೆ. ಒಂದು ಮೊಮ್ಮಗ, ಪುಟ್ಟ ಮೊಮ್ಮಗ ಹೋಗಿ ನಮ್ಮನ್ನ ಸಾಕ್ಬೇಕು. ಗಂಡು ಮಕ್ಳು ಯಾರು ನೋಡಲ್ಲ, ಅವ್ರವ್ರ ಪಾಡ್ಗೆ ಅವ್ರವ್ರ ಎಡ್ತಿ ಕಟ್ಕೊಂಡ್ರು ಎಲ್ಲ ಹೋದ್ರು. ನಮ್ಗೆ ಯಾರು ನೋಡೋರು ಯಾರಿದ್ದಾರೆ? ಇದನ್ ಬಿಟ್ರೆ ಆ ಅಕ್ಕಿ ಕೊಡ್ತಾರಲ್ಲ, ಅದನ್ನ ತಗೊಂಬಂದು ಹೆಂಗೋ ಈ ಗುಡ್ಸಲ್ಲಿ ಜೀವನ ಮಾಡ್ತೀವಿ. ಬಾಡಿಗೆ ಕಟ್ಟಕ್ಕೆ ಎಲ್ಲಿಂದ ಆಗುತ್ತೆ? ಏನೂ ಆಗಲ್ಲ ಮೇಡಮ್ ಅವರೇ. ಅದನ್ನ ನೀವು ಬಗೆಹರಿಸಿ ನಮಗೆ, ಅವರಿಗೆ ದಾರಿ ಕೊಟ್ಟಿವಿ ಮುನಿರತ್ನ ಅವ್ರಿಗೆ, ನಮಗೆ ಕಟ್ಕೊಡಂಗೆ ದಾರಿ ಮಾಡಿ ನೀವು ಕೊಡ್ಬೇಕು.
ಮೇಡಮ್, ಈಗ ತಾವು ಹೇಳಿದ್ರಿ ನಮ್ಗೆ ಯಾರು ಇಲ್ಲ, ನಾನು ನಮ್ ಗಂಡ ಇಬ್ರೇ ಕೆಲಸ ಮಾಡ್ಕೊಂಡು ಹೋಗೋದು ಅಂತ ಹೇಳಿ. ತಾವು ಸ್ವಾವಲಂಬಿಯಾಗಿ ತಮ್ಮ ಜೀವನನ ಸಾಗಿಸ್ತಾ ಇದ್ದೀರಾ. ಇವತ್ತಿನ ಈ ದಿನಮಾನದಲ್ಲಿ ಬೆಲೆಗಳ ಮಧ್ಯೆ ನಿಮ್ಮ ಜೀವನ ಹೆಂಗ್ ಸಾಗ್ತಿದೆ?
ಒಂದ್ ಮೊಮ್ಮಗ ಇದ್ದಾನೆ, ಅವನು ನಮ್ಗೆ ದುಡ್ದಾಕ್ತಾ ಇದ್ದಾನೆ, ಇನ್ಯಾರು ಇಲ್ಲ. ಅದು ರೇಟ್ ಜಾಸ್ತಿ ಇದೆ ಮೇಡಮ್ ಅವರೇ, ಏನ್ ಮಾಡೋದು?
ಅಲ್ಲ, ಎಲ್ಲದೂ ರೇಟ್ ಜಾಸ್ತಿ
ಇರೋದ್ರಲ್ಲಿ ತಿಂತೀವಿ, ಇಲ್ವಾ ಶಿವ ಅಂತ ಮಲಕ್ಕೋತೀವಿ ಅಷ್ಟೇ, ಇನ್ನೇನ್ ಮಾಡೋದು?
ಈಗ ಗ್ಯಾರಂಟಿ ಯೋಜನೆಗಳೆಲ್ಲ ಬಂದಿದಾವೆ, ಬಸ್ ಫ್ರೀ ಇದೆ, 2000 ರೂಪಾಯಿ ಬರ್ತಾ ಇದೆ. ಯಾಕೆ ನಿಮ್ ಕಷ್ಟ ಅಂತಿದ್ದೀರಾ? ಆರಾಮಾಗಿದ್ದೀರಾ?
2000 ರೂಪಾಯಿ ಕೊಟ್ರೆ ಏನ್ ತಿಂಗ್ಳಿಗ್ ಸಾಲತ್ತೆ ಮೇಡಮ್ ಅವರೇ, ಹೇಳಿ ನೀವೇನೆ? ನಾವೆಲ್ಲೂ ಆಡೋದು ಇಲ್ಲ, ನಾವೆಲ್ಲೂ ಹೋಗಲ್ಲ, ಎಲ್ಲೂ ಬರಲ್ಲ. ಈ ಬೆಂಗಳೂರಲ್ಲಿ ಇದೀವಿ. 2000 ಕೊಡ್ತಾರೆ ಇಲ್ಲ ಅಂತ ನಾವೇನ್ ಹೇಳಲ್ಲ. ಆ 2000 ಒಂದ್ 3 ತಿಂಗಳು ಕೊಟ್ರು, 6 ತಿಂಗಳು ನಿಲ್ಸಿದ್ರು, ಆಮೇಲೆ ಏನ್ ಕೊಡ್ತಾ ಇದಾರೆ ಆ ದುಡ್ಡು? ನಮ್ಗೆ 2 ತಿಂಗ್ಳಿಗೆ ಏನ್ ಬರುತ್ತೆ 2000 ಹೇಳಿ? ನೀವೇ ಇವಾಗ ಒಂದ್ ದಿನಸಿ ತಗೊಂಡ್ರೆ ಆಗೋಯ್ತು. ಒಂದ್ ಏನ್ ತಗೋಬೇಕು? ಗ್ಯಾಸ್ ತಗೋಬೇಕು, ಮನೆಗೆ ಇದ ತಗೋಬೇಕು, ಖರ್ಚು, ಹಾಲು. ನೀವೇ ನೋಡಿ, ನೀವು ಮಾಡ್ದೇನೆ ಸಂಸಾರ ನಾವ್ ಮಾಡಲ್ಲ. ನೋಡಿ ದಯವಿಟ್ಟು ನೀವೇನೆ ಹೇಗಿದೆ ಅಂತ ನಮ್ಮ ಮನೆಗಳು ನೋಡಿ ಬಂದು.
ಸರಿ. ಸೊ ಒಟ್ಟಾರೆಯಾಗಿ ಇಲ್ಲಿರುವಂತ ಜನರುಗಳು ಸಮಸ್ಯೆ ಮಾತ್ರ ಅನುಭವಿಸ್ತಾ ಇದಾರೆ. ಇಲ್ಲಿ ಅಮ್ಮ ಇದಾರೆ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ ಅಮ್ಮ. ಎಲ್ಲಮ್ಮ.
ಇಷ್ಟ ಆರಾಮಾಗಿ ಕುಂತ್ ಬಿಟ್ಟಿರಿ, ಏನ್ ಕೆಲ್ಸ ಎಲ್ಲ ಏನಿಲ್ಲ?
ಏನ್ ಮಾಡ್ಬೇಕ್ರಿ, ಕೆಲ್ಸ ಇಲ್ಲ ಏನಿಲ್ಲ, ಕುಂತಲ್ಲೇ ಕುಂದಿರ್ತೀವಿ.
ನೀವ್ ಕೆಲ್ಸಕ್ ಹೋಗಂಗಿಲ್ಲೇನ್ರಿ?
ಹೋಗಂಗಿಲ್ರಿ, ಮನ್ಯಾಗ ಇರ್ತೀವಿ.
ಮನ್ಯಾಗಿರ್ತೀರಿ ಅಂದ್ರೆ ಆರಾಮದಿರಿ ನೀವು, ಏನ್ ಸಮಸ್ಯೆ ಇಲ್ಲ?
ಆರಾಮಿ, ಮನೆ ಕಾಲಿಲ್ಲ, ಏನ್ ಮಾಡ್ಬೇಕ್ರಿ?
ಅದೇ ನಿಮ್ಗೇನು ಸಮಸ್ಯೆ ಇಲ್ಲ.
ಸಮಸ್ಯೆ ಐತಿ, ಹೇಳಿದ್ರೆ ಎದಕ್ ಬಂತ ಯಾರ ಹೇಳ್ತಾರೇನ್, ಕೇಳಂಗಿಲ್ಲ.
ಏನ್ ಸಮಸ್ಯೆ ಐತ್ರಿ ನಿಮ್ದು? ನಾವ್ ಕೇಳಾಕ ಬಂದೀವ್ ಹೇಳ್ರಿ.
ಕೇಳಕ್ಕೆ ಏನೋ ಮಕ್ಳು ಮರಿ ಯಾರ ತಗೊಂಡ್ ತಗೊಂಡ್ ದುಡ್ತಾರ ಹಾಕ್ತಾರ, ನಾವು ಹೋಗ್ತೀವಿ, ಯಾವಾಗ ನಾವು ಹೋಗ್ತೀವಿ, ಮನ್ಯಾಗ ಇರ್ತೀವಿ. ಮನೆ ಕಾಲ್ ಬರಂಗಿಲ್ಲ, ಏನೋ ರಾಸನ್ ಬಂದಿದ್ದು ತಿಂತೀವಿ, ಕುಂದಿರ್ತೀವಿ. ಈ ಶೆಡ್ನ್ಯಾಗ ಮಕ್ಳು ಮರಿ ಮೊಮ್ಮಕ್ಳು ತಗೊಂಡು ಏನೋ ಮನೆ ಕಟ್ಟಿದ್ರೆ ಹೆಂಗೋ ಬದುಕ್ತೀವಿ.
ಮತ್ತೆ ನಿಮ್ ಏರಿಯಾದಾಗ ಏನ್ ಸಮಸ್ಯೆ ಅದ್ರಿ ಇಲ್ಲಿ?
ಏನ್ ಸಮಸ್ಯೆ? ನೀರು ಶೆಡ್ನ್ಯಾಗ ನೀರ್ ಕೊಡ್ತಾರ, ಕರೆಂಟ್ ಐತಿ, ರಾಸನ್ ತಂದ್ ಕೊಡ್ತಾರ, ಊಟ ತಂದ್ ಕೊಡ್ತಾರ, ತಿಂತೀವಿ, ಕುಂದಿರ್ತೀವಿ.
ಫ್ರೀ ಬಸ್ ಐತಿ, ಫ್ರೀ ಓಡಾಡ್ತೀವಿ, 2000 ರೂಪಾಯಿ ಬರ್ತಾವ.
ಆ ಪಿರಿ ತಗೊಂಡ್ ಏನ್ ಮಾಡ್ಬೇಕು? ಮೊದಲು ನಾ ದುಡ್ದು ನಾ ತಿಂದಿದ್ದೆ ಮೊದಲನೇ ಸೇಮ್ ನಮ್ಗ್ ಪಿರಿ ಇಲ್ಲ. ಈಗ 5 ವರ್ಷ ಮಾಡ್ತಾನ, ಆಮೇಲೆ ಬಂದ್ ಮಾಡ್ತಾನ. ಅದು 2000 ಏನ್ ನಮ್ಗೇನ್ ಸಾಯವರೆಗೆ ಬರ್ತಾ ಬರಂಗಿಲ್ಲ. ಆಧಾರ್ ಕಾರ್ಡ್ 2000 ಮಾಡಿದ್ ಲೇಸಿ ನಮ್ಗೇನು ಯಾಲ್ವೇ ಇಲ್ಲ. ಫೋನ್ ಪೇ ಮಾಡ್ತಾರ, ನಮ್ಗೇನು ಫೋನ್ ಪೇ ಗೊತ್ತಾಗ್ತಾ? ಗೊತ್ತಾಗಲ್ಲ. ನಮ್ಮ ಕೈಯಾಗ ದುಡ್ಡು ಕೊಟ್ರೆ ನಾವು ಏನಂತ ತಂದು ಮಾಡ್ತೀವಿ, ನಮ್ಮ ಚೀಲದಾಗ ಇರ್ತಾವ. ಆ ಫೋನ್ ಪೇ ಅಂದ್ರೆ ನಮ್ಗೇನು ಗೊತ್ತಿರ್ತ? ಅದು ಆಧಾರ್ ಕಾರ್ಡ್ ಎಷ್ಟು ದಿನ, 3 ದಿನದ ಅದು ತಾನ ಶೀಟ್ ಇಳಿದ್ರ ಆಧಾರ್ ಕಾರ್ಡ್ ನಮ್ದು ಗೌರ್ಮೆಂಟ್ ನಾವು ದುಡ್ಡು ಕೊಟ್ಟು ಹೋಗೋದು ನಮ್ಗೆ ನಿರ್ಮಳ ಇಲ್ಲಲ್ಲ, ಆ ಸಾಯವರೆಗೇನು ಇರಲ್ಲ.
ಆದ್ರೂ 5 ವರ್ಷ ಆರಾಮ್ ಓಡಾಡ್ಬೋದಲ್ಲ, ಎಲ್ಲಿ ನಿಮ್ ಊರಿಗೆ ಬೇಕಾದಂಗ ಹೋಗ್ಬೋದು, ನೀವ್ ಎಲ್ಲಿ ಬೇಕಾದ್ರೆ ತಿರ್ಗಾಡಕ್ ಹೋಗ್ಬೋದಲ್ಲ.
ಹೋಗ್ಬೋದಮ್ಮ. ಅದು ಕಂಡಕ್ಟರ್ ಡ್ರೈವರ್ ಹೆಂಗ್ ಮಾತಾಡ್ತಾರ, ಏನಮ್ಮ ಸಿದ್ದರಾಮಯ್ಯ ಮಾಡ್ಯಾನ, ನಮ್ ಗಂಡ್ ಮಕ್ಳಿಗೆ ಮಾಡಿಲ್ಲ, ಬರೀ ಹೆಂಗಸ್ರಿಗೆ ಮಾಡ್ಯಾರ ಅಂತ ಆ ಕುಡುಕರು ಬೈತಾರ ಬಾಯಿಗೆ ಬಂದಂಗ.
ಇಲ್ಲಿ ಮೇಡಮ್ ಅವರೊಬ್ರು ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಏನ್ ಪ್ರಾಬ್ಲಮ್ ಇದೆ ರೀ ಎಕ್ಸಾಕ್ಟ್ ಆಗಿ ನಿಮ್ಮ ಏರಿಯಾದಾಗ?
ನಮ್ಮ ಏರಿಯಾದಾಗ ಮೇನ್ ಆಗಿ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಬುಕ್ಸ್ ಇಂದ ಹಿಡಿದು ಮನೆ ತುಂಬಾ ಸೋರೋದ್ರಿಂದ ಹಿಡಿದು ಎಲ್ಲಾನು ಪ್ರಾಬ್ಲಮ್ ಆಗ್ತಿದೆ. ಮಕ್ಳು ಬುಕ್ಸ್ ಇಂದ ತುಂಬಾ ಮುನಿರತ್ನಂ ಸರ್ ಇದ್ರು ಒಂದು ಬಂಬಾಗ್ಲಿ ಏನಾದ್ರು ವ್ಯವಸ್ಥೆ ಇಲ್ಲ ಅಂತ ಅಂದ್ರೆ ಎಲ್ಲ ಇದ್ ಮಾಡ್ಕೊಡೋರು. ಈಗ ಅವ್ರು ಇಲ್ದಿರಕ್ಕೆ ತುಂಬಾ ನಮ್ಗೆ ಇದಾಗ್ತಾ ಇದೆ. ಅವರು ಮಕ್ಳು ಬುಕ್ಸ್ ಮಳೆ ಸೋರಿ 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 ಎಲ್ಲ ಬಂಬೆಲ್ಲ ಬಿದ್ದು ಮೊನ್ನೆ ಎಲ್ಲ ತುಂಬಾ ರಿಪೇರಿ ಮಾಡಿಸ್ಕೊಂಡು ಅವ್ರ ಹತ್ರ ಹೋಗಿ ಹೇಳಿ ಎಲ್ಲ ಮಾಡಿಸ್ಕೊಳಕ್ಕೆ ತುಂಬಾ ಆಗಿದೆ. ಅವರು ಇದ್ದಿದ್ರೆ ಚೆನ್ನಾಗಿರುತ್ತೆ. ನಮ್ ಜೀವನ ಹೆಂಗೆ ಅಂತ ಅಂದ್ರೆ ಹೇಳಕ್ಕೆ ಆಗಲ್ಲ. ರಾತ್ರಿ ಎಲ್ಲ ಎದ್ದು ಕೂತ್ಕೊಂಡಿರ್ಬೇಕಾಗುತ್ತೆ ಮಕ್ಳು ಮರಿ ಎಲ್ಲ. ನಾವು ಯಾರು ಬೆನಿಫಿಟ್ ಇದ್ ಮಾಡ್ತಿಲ್ಲ ಇಲ್ಲಿ. ಮುನಿರತ್ನಂ ಸರ್ ಇದ್ರು, ಬರ್ತಾ ಇದ್ರು, ಏನೋ ಒಂದಿದ್ರೆ ಏನಿಲ್ಲ ಅಂದ್ರೆ ಹೇಳಿ ಮಾಡಿ ಅನ್ನೋರು.
ಈಗ ಯಾರು ಅಧಿಕಾರಿಗಳು ಬರಲ್ವಾ?
ಯಾರು ಬರ್ತಿಲ್ಲ ನೋಡಕ್ಕೆ. ಅವ್ರು ಓಟ್ ಟೈಮಿಗೆ ಬರ್ತಾರೆ, ಅವ್ರದ್ದೇನು ಅಂತ ನೋಡ್ತಾರೆ, ಹೋಗ್ತಾರೆ ಅಷ್ಟೇ.
ನೀವೇ ಹೇಳ್ತೀರಾ ಅವ್ರು ಬರ್ತಾರೆ ಅಂತ ಹೇಳಿ, ನಿಮಗೋಸ್ಕರ ಅಂತ ಹೇಳಿ ಸರ್ಕಾರ ಒಂದಿಷ್ಟು ಯೋಜನೆಗಳನ್ನ ತರ್ತಾ ಇದೆ, ಗ್ಯಾರಂಟಿ ಯೋಜನೆ ಆಗಿರ್ಬೋದು.
ಯಾವ ಯೋಜನೆನೂ ಬರ್ತಾ ಇಲ್ಲ ನಮ್ಗೆ. ನಾವ್ ಯಾವ್ದಕ್ಕೆ ಅಪ್ಲೈ ಮಾಡಿದ್ರು ಏನು ಇದು ಇತ್ತಿಲ್ಲ. ಯಾವ್ದ್ರಲ್ಲೂ ಮುಂದಕ್ಕೆ ನಮ್ನ ಇದಕ್ಕೆ ಬಿಡ್ತಾ ಇಲ್ಲ.
ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಗಾನವಿ.
ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇನೆ. ಇಲ್ಲಿ ಬಂದು 4 ಇಯರ್ಸ್ ಆಯ್ತು.
ಇಲ್ಲಿಗೆ ಬಂದು 4 ವರ್ಷ ಆಯ್ತು. ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು.
4 ವರ್ಷ. ಬೆಂಗಳೂರೇ ನಮ್ದು ಹಾಸನ್.
ತಮ್ಮೂರು ಯಾವುದು? ಹೆಂಗಿದೆ ಬೆಂಗಳೂರಿನ ಜೀವನ?
ಬೆಂಗಳೂರು ಜೀವನ ಚೆನ್ನಾಗಿದೆ. ಅಂದ್ರೆ ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ತೊಂದರೆ ಆಗಿದೆ.
ಯಾಕೆ ತೊಂದ್ರೆ, ಏನ್ ತೊಂದ್ರೆ ಅನುಭವಿಸ್ತಿದ್ದೀರಾ?
ಯಾಕಂದ್ರೆ ಮನೆಯೆಲ್ಲ ಸೋರುತ್ತೆ, ಮಕ್ಳುಗಳಿದೆ, ಚಿಕ್ಕ ಚಿಕ್ಕ ಮಕ್ಳುಗಳಿರೋದು, ಮತ್ತೆ ರೋಡ್ಗಳು ನೋಡಿ ವಾಶ್ರೂಮ್ಗಳು ತುಂಬುತ್ತೆ. ನಮ್ಗೆ ಬಂದು ಕೇಳೋರು ಯಾರು ಇಲ್ಲ. ಮೊದ್ಲಂದ್ರೆ ಮುನಿರತ್ನಮ್ ಅವ್ರು ಬರ್ತಾ ಇದ್ರು, ಕೇಳ್ತಾ ಇದ್ರು. ರೀಸೆಂಟ್ ಆಗಿ ಮರಗಳೆಲ್ಲ ಹಾಕ್ಸ್ಕೊಟ್ಟಿದ್ದಾರೆ. ಮತ್ತೆ ಅವ್ರನ್ನ ಬರಕ್ ಬಿಡ್ತಾ ಇಲ್ಲ. ವಾಶ್ರೂಮ್ ಸಹ ತುಂಬ ಹೋಗ್ಬಿಡುತ್ತೆ. ಒಂದ್ ಮನೆಗೆ 4 ಮೆಂಬರ್ಸ್ ಅಂತಂದ್ರೆ ಮನೆಗಳು ನೆಂಟ್ರು ಬಂದ್ರೆ ಅಲ್ಲಿಂದ ಒಂದ್ 50-20 ಮೆಂಬರ್ಸ್ ಆಗೋಗ್ತಾರೆ. ಬೆಳಿಗ್ಗೆ ಲೈನ್ ನಿಂತ್ಕೋಬೇಕು. ಅದೆಲ್ಲ ಹೌದು, ಆತರ ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗೆ.
ವಾಶ್ರೂಮ್ ಹೋಗ್ಬೇಕು ಅಂತಂದ್ರೆ ನೀವು ಕ್ಯೂ ಅಲ್ಲಿ ನಿಂತು ಆಮೇಲೆ ವಾಶ್ರೂಮ್ಗೆ ಹೋಗ್ಬೇಕು.
ಒಂದ್ ಮನೆಗೆ ಒಂದು ಬಾತ್ರೂಮ್ಗೆ 4 ಮೆಂಬರ್ಸ್ ಅನ್ನೋ 4 ಮನೆ ಆಗ್ಬೇಕಂದ್ರು ಮನೇಲಿ 10 ಜನ ಇದ್ರೆ ಅಲ್ಲಿ ಲೈನ್ ನಿಂತ್ಕೊಳ್ಳೇಬೇಕು. ಬೆಳಗ್ಗೆ ಮಕ್ಳು ಸ್ಕೂಲ್ಗೆ ಹೋಗ್ತಾರೆ, ಆಫೀಸ್ಗೆ ಹೋಗೋರು ಇರ್ತಾರೆ, ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಈ ತರ ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗೆ. ಮೇನು ಮನೆದು, ನಮ್ಗೆ ಮನೆ ಕೊಟ್ಕೊಡ್ಬೇಕು.
ಇಲ್ಲಿ ಟೋಟಲ್ ಎಷ್ಟು ಮನೆ ಇದಾವೆ?
ಇಲ್ಲಿ 151 ಮನೆ ಇದಾವೆ, ಅವತ್ತೊಂದ್ ಸೆಡ್ ಇದಾವೆ.
351 ಸೆಡ್ ಇದಾವೆ.
351 ಅಲ್ಲ, 151 ಸೆಡ್ಡು.
151 ಸೆಡ್ಡಿಗೆ ಎಷ್ಟು ಬಾತ್ರೂಮ್ಗಳಿದಾವೆ ಅಲ್ಲಿ?
ಮಮ್ಮ ಒಂದೊಂದ್ ಕಡೆಗೆ 10 ಅಂತ ಕಟ್ಕೊಟ್ಟಿದ್ದಾರೆ.
ವಾಶ್ರೂಮ್ ಮತ್ತು ಬಾತ್ರೂಮ್ಗಳು ಹತ್ತತ್ತಂತ ಇದಾವೆ ನೋಡಿ.
10. ವಾಶ್ರೂಮ್ 10 ಅಷ್ಟೇ, ಮನೆ ಒಳಗಡೆನೆ ಬತ್ಲು ಕಟ್ಕೊಟ್ಟಿದ್ದಾರೆ, ಬತ್ಲು ಕಟ್ಕೊಟ್ಟಿದ್ದಾರೆ.
ಸೊ ಸ್ನಾನದ ಕೋಣೆ ಮನೆ ಒಳಗಡೆನೆ ಇದೆ. 150 ಮನೆಗೆ ಓನ್ಲಿ 10 ಹತ್ರಂತೆ, ಅಂದ್ರೆ 10 ಮಾತ್ರ ಇರೋದು, 30 ಇದೆ.
ಅಲ್ಲ, 30 ಇದೆ, 30 ಇದೆ.
ಅದ್ ಹೆಂಗಾಗತ್ತೆ? ಒಂದೊಂದ್ ಮನೇಲಿ 5 ಜನ ಇರ್ತಾರೆ, 4 ಜನ ಇರ್ತಾರೆ, 10 ಜನ ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿರ್ತಾವೆ. ಸೊ ಇದು ನಿಜಕ್ಕೂ ಕಷ್ಟ ಆಗುತ್ತೆ. ಎಕ್ಸಾಕ್ಟ್ ಆಗಿ ನೀವ್ ಇಲ್ಲಿ ಬರೋದಕ್ಕೆ ಕಾರಣ ಏನು? ಯಾಕೆ ನಿಮ್ಮನ್ನ ಅಲ್ಲಿಂದ ಬಿಡ್ಸಿದ್ರು ಅವ್ರು?
ನಮ್ದು ಮನೆ ಎಲ್ಲ ಪ್ರಾಬ್ಲಮ್ ಇತ್ತು, ಅದು ಒಡೆದೋಗಿತ್ತು. ತುಂಬಾ ಹಳೆ ಮನೆಗಳು, ಅದು 30 ವರ್ಷದ ಹಿಂದೆ ಕಟ್ಟಿರೋ ಮನೆಗಳು. ಅದಕ್ಕೆ ಡೆಮೊಲಿಷ್ ಮಾಡಿ ಇವಾಗ ಕಟ್ಟು ಕೊಡ್ತಾ ಇದಾರೆ, ಹೊಸ್ದಾಗ್ ಕಟ್ತಾ ಇದಾರೆ ಅದನ್ನ. ಅದಕ್ಕೋಸ್ಕರ ಇಲ್ಲಿ ಶಿಫ್ಟ್ ಮಾಡಿದಾರೆ ನಮ್ನ.
ಕಟ್ಕೊಡ್ತಿದಾರಲ್ಲ, ಮತ್ತೆ ಯಾಕೆ ಸಮಸ್ಯೆ ನಿಮ್ಗೆ?
ಇಲ್ಲ, ಸ್ಟಾಪ್ ಆಗಿದೆ, ಅದು ಸ್ಟಾಪ್ ಆಗಿದೆ, ಕಟ್ತಾ ಇಲ್ಲ.
ಯಾಕೆ ಸ್ಟಾಪ್ ಆಗಿದೆ?
ಮುನಿರತ್ನಂ ಅವ್ರು ಬರ್ತಾ ಇಲ್ಲ, ಅದು ಮಾಡಿಸ್ತಾ ಇಲ್ಲ.
ಓಕೆ, ಅವರು
ಅರ್ಧ ಕಟ್ಟಿದ್ದಾರೆ, ಪಾಯ ಎಲ್ಲ ಆಗಿದೆ, ಇವಾಗ ಮುಂದೆ ಅದು ಇದಾಗ್ತಾ ಇಲ್ಲ, ಆಗ್ತಾ ಇಲ್ಲ, ಸಮಸ್ಯೆ ಆಗಿದೆ.
ಆಗ್ತಾ ಇಲ್ಲ, ಅದ್ ಹಂಗಾಗಿ ನೀವು ಸಮಸ್ಯೆ ಅನ್ಭವಿಸ್ತೀರ. ಸೊ ನೀವೊಬ್ರ ಹೆಣ್ಮಗಳು, ನಿಮ್ಗೆ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ ಸಾಕಷ್ಟು ಸಮಸ್ಯೆಗಳಿರ್ತವೆ ಅಂತ ಹೇಳಿ. ಸೊ ಈಗ ವಾಶ್ರೂಮ್ದೇ ಆಗಿರ್ಬೋದು, ಒಂದೇ ರೂಮಲ್ಲಿ ಇರೋದಾಗಿರ್ಬೋದು, ಇದೆಲ್ಲವನ್ನ ಸಂಭಾಳಿಸೋದು ತುಂಬಾ ಕಷ್ಟ ಆಗುತ್ತೆ. ಒಬ್ಬ ಹೆಣ್ಮಗಳಾಗಿ ತಾವ್ ಎಷ್ಟು ಪ್ರಾಬ್ಲಮ್ ಅನ್ಭವಿಸ್ತೀರಿ?
ನಮ್ಗೆ ಪರ್ಸನಲ್ ಪ್ರಾಬ್ಲಮ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ ವಾಶ್ರೂಮ್ಗೆಲ್ಲ ಹೋಗೋದು. ಮತ್ತೆ ವಾಶ್ರೂಮ್ ಕಟ್ಬಿಟ್ರೆ ಮನೆ ಒಳಗಡೆನೆ ನೀರ್ ಬರುತ್ತೆ.
ಓಕೆ,
ಈ ತರ ಪ್ರಾಬ್ಲಮ್ ಎಲ್ಲ ಇದೆ ನಮ್ಗೆ.
ಹೆಂಗ್ ಹುಡುಗಿ ಆಗಿರೋದ್ರಿಂದ, ಯೂತ್ಸ್ ಆಗಿರೋದ್ರಿಂದ ಒಂದು ಪ್ರಶ್ನೆ ಕೇಳ್ತೀನಿ. ಇವತ್ತಿನ ಜನನಾಯಕರು, ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದಾರೆ ಅಂತ ಅನ್ಸುತ್ತ ತಮ್ಗೆ?
ಇಲ್ಲ ಮ್ಯಾಮ್, ಖಂಡಿತ ಇಲ್ಲ.
ಯಾಕೆ?
ಅಂದ್ರೆ ಅವರು ಗೆದ್ರು ಹೋದ್ರು ಅಷ್ಟೇ, ನಮ್ಗೆ ಏನ್ ಮಾಡ್ಕೊಟ್ಟಿದ್ದಾರೆ ಅಲ್ವಾ? ಅವರು ಮುನಿರತ್ನಂ ಅವ್ರು ಇರ್ಬೇಕಾದ್ರೆ ಕಟ್ಕೊಟ್ರು, ಇವಾಗ ಕಾಂಗ್ರೆಸ್ ಬಂತು ನಮ್ಗೆ ಏನು ಇದಿಲ್ಲ, ಕಟ್ಕೊಡ್ತಾ ಇಲ್ಲ.
ಈಗ ಎಲ್ಲಾದ್ರೂ ರೇಟ್ಗಳು ಜಾಸ್ತಿ ಆಗ್ತಾ ಇದಾವೆ, ಮನೆ ನಡ್ಸ್ಕೊಂಡ್ ಹೆಂಗ್ ಹೋಗ್ತಿದ್ದೀರಾ?
ಅಂದ್ರೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇದಾರೆ ಮ್ಯಾಮ್. ಅಂದ್ರೆ ಎಲ್ಲಾ ಕೂಲಿ ಕೆಲಸ ಮಾಡೋರೇ ಇಲ್ಲಿರೋದು, ಯಾರು ಅಫಿಷಿಯಲ್ಸ್ ಇಲ್ಲ. ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು ಅವತ್ತಿಂದ ಅವತ್ತಿಂದ ಏನಿದೆ ಅದೇ ಮಾಡ್ತಾ ಇರೋದು.
ಈಗ ಒಂದು ಪ್ರಶ್ನೆ ಆಗ್ಲೇ ಯಾರೋ ಮಾತಾಡ್ತಾ ಹೇಳಿದ್ರು, ಶ್ರೀಮಂತರು ಶ್ರೀಮಂತರಾಗಿ ಇರ್ತಾ ಇದ್ದಾರೆ, ಕೆಳಗೆ ಬಡತನದಲ್ಲಿರೋರು ಬಡತನದಲ್ಲೇ ಇರ್ತಾ ಇದ್ದಾರೆ ಅಂತ ಹೇಳಿ. ಬೆಲೆ ಏರಿಕೆ ಅನ್ನುವಂಥದ್ದು ಬಡತನಕ್ಕೆ ಇನ್ನೊಂದು ಕಾರಣ ಆಗ್ತಾ ಇದೆ.
ಹೌದು, GST ಮತ್ತೆ ಹೆಚ್ಚು ಮಾಡಿದ್ದಾರೆ, ಮತ್ತೆ ಮೆಟ್ರೋದ್ ಹೆಚ್ಚು ಮಾಡಿದ್ದಾರೆ, ಎಲ್ಲ ಹೆಚ್ಚು ಮಾಡಿದ್ದಾರೆ. ಬಸ್ ಫ್ರೀ ಅಂತ ಕೊಟ್ಟಿದ್ದಾರೆ, ಆದ್ರೆ ಅದ್ರಿಂದ ನಮ್ಗೆ ಏನು ಯೂಸ್ ಇಲ್ಲ. ಕಂಡಕ್ಟರ್ಗಳು ಬೈತಾರೆ ಹೋದ್ರೆ, ಸಿಕ್ಕ ಬೈತಾರೆ, ಹೌದು, ಸಿಕ್ಕಾಪಟ್ಟೆ ಬೈತಾರೆ ಕಂಡಕ್ಟರ್ಗಳಿಗೆ. ನಮ್ಗೆ ಏನೋ ಬಾಯಿ ಮಿಸ್ ಆಗಿ ಟಿಕೆಟ್ ಬೇರೆ ಕಡೆ ತಗೋಬಿಟ್ರೆ ಬಾಯಿ ಬಂದಂಗ್ ಬೈತಾರೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಜನರ ಸಮಸ್ಯೆಗಳು ಮಾತ್ರ ಸಾಕಾಗುವಷ್ಟಿದಾವೆ. ಅದ್ರಲ್ಲೂ ಈ ಏರಿಯಾದಲ್ಲಂತೂ ಇನ್ನೂ ಜಾಸ್ತಿ ಇದಾವೆ. ಮನೆ ಕಟ್ಕೊಡ್ತೀನಿ ವೇಗವಾಗಿ ಅಂತ ಹೇಳಿ 4 ವರ್ಷ ಆಯ್ತು, ಅಧಿಕಾರಿಗಳು ಮನೆ ಕಟ್ಟಡ ಕೆಲಸವನ್ನ ಮುಗಿಸ್ತಾ ಇಲ್ಲ. 150 ಮನೆಗೆ 10 ಅಂದ್ರೆ 30 ವಾಶ್ರೂಮ್ಗಳು. ಒಂದು ಮನೆಯಲ್ಲಿ 4ರಿಂದ 5 ಜನ ಇರ್ತಾರೆ, ಕೆಲವು ಮನೆಯಲ್ಲಿ 10 ಜನ ಇರ್ತಾರೆ. ಆದ್ರೆ ಇವರೆಲ್ಲವೂ ಸಹ ಈಗ್ಲೂನು ಕ್ಯೂ ನಿಂತು, ಅಂದ್ರೆ ಅವ್ರವ್ರ ವಾಶ್ರೂಮ್ಗೆ ಅವರು ಕ್ಯೂ ನಿಂತು ವಾಶ್ರೂಮ್ಗೆ ಹೋಗುವಂತ ಸ್ಥಿತಿ ಇಲ್ಲಿದೆ. ಅದನ್ನ ಗಮನಿಸಿರುವಂತ ಅಧಿಕಾರಿಗಳು ವೇಗವಾಗಿ ಇವರಿಗೆ ನೀಡಬೇಕಾಗಿರುವಂತಹ ಮನೆಯನ್ನ ನೀಡ್ಲಿ ಅನ್ನುವಂತ ಆಶಯ ನಮ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರ ಸಮಸ್ಯೆ ಏನು ಅಂತ ನಾನು ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಒಂದು ಸಣ್ಣ ವಿರಾಮ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಸೈಪ್ರಸ್ಗೆ ಪ್ರಧಾನಿ ಮೋದಿ ಭೇಟಿ, ಪಾಕ್ ಪ್ರೇಮಿ ಟರ್ಕಿಗೆ ಚೆಕ್ಮೇಟ್. 2 ದಶಕದ ನಂತರ ಸೈಪ್ರಸ್ಗೆ ಪ್ರಧಾನಿ, ಟರ್ಕಿ ಬುಡಕ್ಕೆ ಬೀಳುತ್ತಾ ಬೆಂಕಿ. ಸೈಪ್ರಸ್, ಗ್ರೀಸ್, ಆರ್ಮೇನಿಯಾ, ಧೂರ್ತ ಟರ್ಕಿಯ ವಿವಾದ ಒಂದೆರಡಲ್ಲ. ಮೋದಿ ಏಟಿಗೆ ಬಗ್ಗುತ್ತಾ ತುರ್ಕಿಸ್ತಾನ್, ವಿಲವಿಲ ಎನ್ನುತ್ತಾ ಪಾಕಿಸ್ತಾನ್. Cyprus surprise ವೀಕ್ಷಿಸಿ ರಾತ್ರಿ 9:27ಕ್ಕೆ. ಆ ಸುಂದರ ಮಾಡಲ್ ಕೊಲೆಯ ಹಿಂದಿತ್ತು ಹಳೇ ಪ್ರೇಮ ಕಹಾನಿ. ಪ್ರೀತ್ಸೇ ಪ್ರೀತ್ಸೇ ಎಂದು ಹಿಂದೆ ಬಿದ್ದವನು ಕತ್ತು ಸೀಳಿ ಕೊಂದಿದ್ದ. ತನಿಖೆಯ ದಿಕ್ಕು ತಪ್ಪಿಸಲು ಕಾರನ್ನೇ ನಾಲೆಗೆ ನೂಕಿದ್ದ ಕಿರಾತಕ. ಚಲುವಿನ ಚಿತ್ತಾರದ ಲವ್ ಕಹಾನಿ ಕೊಲೆಯಲ್ಲಿ ಅಂತ್ಯವಾಗಿದ್ದೇಕೆ?
ಮಾಡೆಲ್ ಮಿಸ್ಸಿಂಗ್ ಮರ್ಮ ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನು ಇದೇ ಏರಿಯಾದಲ್ಲಿ ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರ ಸಮಸ್ಯೆನೂ ಸೇಮ್ ಇದೆಯಾ ಅಥವಾ ಏನಾದ್ರು ಸಮಸ್ಯೆಗಳು ಬದಲಾಗಿದಾವ ಅಂತ ಕೇಳ್ತಾ ಹೋಗ್ತೀನಿ. ಯಜಮಾನ್ರ ನಮಸ್ತೆ,
ಹಲೋ,
ನಿಮ್ಮ ಹೆಸರೇನು?
ಸತ್ಯನಾರಾಯಣ.
ಓಕೆ, ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ತಾವು?
ನಾನು 30 ವರ್ಷ ಆಯ್ತು.
30 ವರ್ಷದಿಂದ ಇದ್ದೀರಾ. ನಿಮ್ಮ ಸಮಸ್ಯೆ ಏನು? ಈ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ಗಳಿದಾವೆ?
ಈ ಏರಿಯಾನಲ್ಲಿ ನೋಡ್ರಿ, 30 ವರ್ಷ ನನಗೆ ಮನೆಯಲ್ಲೂ ಐತ ಕ್ವಾರ್ಟರ್ಸ್ನಲ್ಲಿ. ಇವಾಗ ಡೆಮಾಲಿಷನ್ ಮಾಡ್ದು ಶೆಡ್ಗಳು ಕೊಟ್ಟು ಆ ನಂಬರ್ಗೆ ಇನ್ನೂ ಮನೆ ಕಟ್ಟಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಓಕೆ, ಈಗ ಸೆಡ್ನಲ್ಲಿ ಇದೀರಲ್ಲ, ಎಷ್ಟ್ರ ಮಟ್ಟಿಗೆ ಆರಾಮಾಗಿದ್ದೀರಾ?
ಎಷ್ಟು ಆರಾಮ ಮಳೆಗಡು ಬನ್ನಿನ ಸೋರ್ತದು. ನಮ್ಮ ಮನೆ 9 ನಂಬರು.
ಮನೆ 9 ನಂಬರ್.
ನೋಡು ಹೆಂಗೈತನೋ ನೋಡ್ಕೋ ಬೇಕೈತೆ.
ಓಕೆ ಓಕೆ ಯಜಮಾನ್ರೆ.
ಹ್ಞೂ.
ಸೊ ನೀವು ಈ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಈ ಸೆಡ್ ಏರಿಯಾ ಇದೆ ಅಂತ ಹೇಳಿ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ತುಂಬಾ ಗಾಳಿ ಬರುತ್ತೆ, ಮಳೆ ಇರುತ್ತೆ. ಸೊ ಜನರು ಸಮಸ್ಯೆ ಅನುಭವಿಸ್ತಿದ್ದಾರೆ. ಇಲ್ಲಿ ಅಮ್ಮ ಇದಾರೆ, ಈ ಅಮ್ಮನ ಮಾತಾಡ್ತೀನಿ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ ಅವರು. ನನ್ನ ಹೆಸರು ಇಟ್ಕೊಂಡಿದ್ದೀರಾ ನೀವು? ಅಲ್ಲ, ನಿಮ್ಮ ಹೆಸರು ನಾನು ಇಟ್ಕೊಂಡಿದ್ದೀನಿ.
ಹೇಳಿ.
ಹೆಂಗಿದ್ದೀರಾ, ಆರಾಮಾಗಿದ್ದೀರಾ?
ಆರಾಮಾಗಿದ್ದೀವಿ. ಅಂದ್ರೆ ಮಳೆ ಬಂದ್ರೆ ಇರಕ್ಕಾಗಲ್ಲ, ಸಮಸ್ಯೆ ಆಗುತ್ತೆ.
ಮಳೆ ಬಂದ್ರೆ ಸಮಸ್ಯೆ ಆಗತ್ತೆ. ಹೆಂಗ್ ಸಮಸ್ಯೆ ಅನುಭವಿಸ್ತೀರಾ ತಾವು ಮಳೆ ಬಂದಾಗ?
ಹೆಂಗೆ ಅಂದ್ರೆ ಒಂದ್ ವರ್ಷದಲ್ಲಿ ಕಟ್ಕೊಡ್ತೀವಿ ಅಂದ್ರು, ಒಂದ್ ವರ್ಷ ಹೋಗಿ 4 ವರ್ಷ ಆಯ್ತಿದು ಆಯ್ತಾ.
ಹ್ಮ್ ಹ್ಮ್
ಅವ್ರು ಮುನಿರತ್ನಂ ಸರ್ ಇದ್ರು, ಹೆಂಗೋ ನಡೀತಿತ್ತು. ಈಗ ಅವ್ರನ್ನ ಬಿಡ್ತಾ ಇಲ್ಲ ಒಳಗಡೆಗೆ.
ಹ್ಮ್
ಅದೇ ನಮಗೆ ಸಮಸ್ಯೆ ಇರೋದು ಸರ್.
ಅದೇ ನಿಮಗ್ ಸಮಸ್ಯೆ ಆಗಿದೆ.
ಸಮಸ್ಯೆ.
ಈಗ ಮಳೆ ಬಂದ್ರೆ ಮನೆ ಸೋರುತ್ತಾ?
ಪಾತ್ರೆ ಇಟ್ಕೋಬೇಕು.
ಮಳೆ ಬಂದ್ರೆ ಮನೆ ಸೋರುತ್ತೆ, ಮನೆಯಲ್ಲಿ ನೀರ್ ನಿಂತ್ಕೊಳ್ತವೆ, ನಿಂತ್ಕೊಳ್ಳುತ್ತೆ.
ನೀರ್ ನಿಂತ್ಕೊಳುತ್ತೆ.
ಓಕೆ, ಈಗ ಚಿಕ್ಕ ಚಿಕ್ಕ ಮಕ್ಳು ಇರ್ತಾವಲ್ಲ, ಮಳೆ ಬಂದ ತಾವ್ ಎಲ್ ಮಲಗ್ತೀರಾ? ಹೆಂಗೆ ದಿನ ಹೆಂಗಿರುತ್ತೆ?
ಬಂದ್ ಹೊಸ್ತ್ರಲ್ಲಿ ನಮ್ ಪಾಡ್ ನಾಯಿ ಪಾಡಾಗಿತ್ತು. ನಾಯಿನಾರು ಎಲ್ಲಾರು ಸಂದಿಲಾರು ಹೋಗಿ ಮನಗುತ್ತೆ, ಅವಾಗ ನಮ್ಗೆ ಸಂದಿನೂ ಇರ್ಲಿಲ್ಲ, ಆ ತರ ಆಗಿತ್ತು ನಮ್ಮ ಅನ್ವಾಸ.
ಹೆಂಗ್ ಅನ್ಭವಿಸಿದ್ರ ಎಲ್ಲ ದಿನಗಳನ್ನ?
ಆಯ್ತಾ.
ಈಗ ಪರವಾಗಿಲ್ವಾ?
ಈಗ ಎಲ್ಲ ಹಾಕೊಂಡಿದೀವಿ, ಅವರು ಹಾಕೊಟ್ರು ಲೀಡ್ರುಗಳು. ಆಯ್ತಾ.
ಓಕೆ, ಈಗ ಮತ್ತೆ ಮಳೆ ಬರುತ್ತೆ ಅಂದ್ರೆ ತಮ್ಗೆಲ್ಲ ಭಯ ಬರುತ್ತಾ ಹೇಗೆ?
ಭಯ ಬರುತ್ತೆ, ಎಲ್ಲಿ ಕಲ್ ಬೀಳುತ್ತೋ ನಮ್ಮ ಮಕ್ಳು ತಲೆ ಮೇಲೆ ಏನು ಅಂತ ಭಯ ಬೀಳುತ್ತೆ, ಭಯ ಬರುತ್ತೆ.
ಓಕೆ
ಆಯ್ತಾ. ಅವರು ಎಷ್ಟು ಮಾಡಕ್ಕಾಗುತ್ತೆ ಹೇಳಿ ಅಲ್ವಾ?
ಓಕೆ, ಈಗ ವಾಶ್ರೂಮ್ದು ಕೇಳ್ದೆ ಸಮಸ್ಯೆ ಇದೆಯಂತ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ, ನಿಮ್ಗೀಗ ಎಮರ್ಜೆನ್ಸಿ ಹೋಗ್ಬೇಕು ಅಂತಂದ್ರೆ
ವಾಶ್ರೂಮ್ ಹೆಂಗೋ ನಡೆದೋಗುತ್ತೆ. ಮನೆದೇ ನಮ್ಗೆ ಸಮಸ್ಯೆ ಬೇಕಾಗಿರೋದು ಅಲ್ವಾ?
ಮೊದ್ಲು ಮನೆ ಬೇಕು ನಿಮ್ಗೆ.
ಮನೆ ಬೇಕು ನಮ್ಗೆ. ನೋಡಿ, ಇಷ್ಟ ಎಳೆ ಮಕ್ಕಳನ್ನ ಇಟ್ಕೊಂಡು ನಾವ್ ಹೆಂಗ್ ಜೀವನ ಮಾಡ್ಬೇಕು?
ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ಗಳ ಜೀವನದ ಮೇಲೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ತಿದೆ?
ಬೀಳುತ್ತೆ. ದುಡಿಯೋರ್ ಇರ್ಬೇಕು, ಎಲ್ಲಾರು ದುಡಿದ್ರೇನೆ ಮನೇಲಿ ಸಂಸಾರ ಆಗೋದು. ಒಬ್ರು ದುಡ್ದು 4 ಜನ ಕೂತ್ಕೊಂಡ್ ತಿಂದ್ರೆ ಆಗಲ್ಲ ಜೀವನ. ಆಗುತ್ತಾ? ಆಗಲ್ಲ.
ಈ ಏರಿಯಾದಲ್ಲಿ ಸಮಸ್ಯೆಗಳು ಮಾತ್ರ ಕಟ್ಟಿಟ್ಟಿರುವಂತಹ ಬುತ್ತಿ ಎಷ್ಟೇ ದಿನಗಳು ಕಳೆದ್ರು ಸಹ ಪ್ರಾಬ್ಲಮ್ಸ್ ಗಳು ಕ್ಲಿಯರ್ ಆಗ್ತಾ ಇಲ್ಲ ಅಂತ ಎಲ್ರು ಹೇಳ್ತಿದ್ದಾರೆ, ಮನೆ ಸಮಸ್ಯೆನೇ ಅಂತ ಹೇಳಿ. ಬಟ್ ಇಲ್ಲಿ ಇನ್ನೊಂದಷ್ಟು ಜನ ಹೇಳ್ತಾರೆ ಇದ್ರ ಜೊತೆಗೆ ಇನ್ನೂ ಸಾಕಾಗುವಷ್ಟು ಸಮಸ್ಯೆಗಳಿದಾವೆ ಮೇಡಮ್ ಅಂತ. ಹಾಗಾದ್ರೆ ಏನವು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಅಮ್ಮು ಅಂತ.
ಎಷ್ಟು ವರ್ಷದಿಂದ ತಾವ್ ಇಲ್ಲಿದ್ದೀರಾ ಬ್ಯಾಂಗ್ಳೂರಲ್ಲಿ ಬಂದು?
ಮೇಡಮ್, ನಾವು ಚಿಕ್ಕ ಹುಟ್ಟಿದ್ದು ಬೆಳ್ದಿದ್ದೆಲ್ಲ ಇಲ್ಲೇ ಮೇಡಮ್.
ಎಲ್ಲ ಇದ್ದೀರಾ?
ವರ್ಷ ಹೇಳಕ್ಕಾಗಲ್ಲ, ಹುಟ್ಟಿ ಬೆಳ್ದಿದ್ದು ಅಮ್ಮ ಅಪ್ಪ ಎಲ್ಲ ಇಲ್ಲೇ ಇಲ್ಲೇ ಇರೋದು
ಎಲ್ಲ ಇಲ್ಲೇ ಇರೋದು. ಏನ್ ಪ್ರಾಬ್ಲಮ್ಗಳಿದಾವೆ ತಮಗೆ?
ಮೇಡಮ್. ಮನೆ ಪ್ರಾಬ್ಲಮ್, ಮಳೆ ಬಂದ್ರೆ ಸೋರುತ್ತೆ, ವಾಶ್ರೂಮ್ದು ಪ್ರಾಬ್ಲಮ್ ಇದೆ, ಹೇಳಕ್ ಬರಲ್ಲ, ಇನ್ಫೆಕ್ಷನ್ ಆಗುತ್ತೆ. ನಾವು ನಾವು ತೊಳ್ಕೊಂಡು ನಾವು ಇಟ್ಕೊಂತೀವಿ. ಎಲ್ಲ ಸಮಸ್ಯೆ, ರೋಡ್ ಸಮಸ್ಯೆ ಇದೆ, ಎಲ್ಲ ಇದೆ. ನಮ್ಮ ಮುನಿರತ್ನಂ ಸರ್ ಇದ್ರು, ಅವ್ರ ದೇವ್ರ ಥರ ಅವರು. ಅವ್ರನ್ನ ಬಿಡ್ತಾ ಇಲ್ಲ ಯಾವುದಕ್ಕೂ. ಅಳೋ ಬರುತ್ತೆ ಅವರು ಇಲ್ಲ ಅಂತ ಅಳೋದೇ ಅವರು. ಅವ್ರು ಇಲ್ಲ ಅಂದ್ರೆ ನಮ್ಗೇನು ಇಲ್ಲ. ಕೊರೋನಾ ಟೈಮಲ್ಲಿ ಊಟ ಎಲ್ಲ ಹಾಕಿದ್ದಾರೆ ನಮ್ಗೆ. ಆ ದೇವ್ರನ್ನ ನಮ್ಮನ್ನ ಬಿಡ್ತಾನೆ ಇಲ್ಲ ಆಚೆ. ಅವ್ರನ್ನ ಅವ್ರು ಬಿಟ್ಟರೆ ಸಂತೋಷ, ನಾವೆಲ್ಲ ಚೆನ್ನಾಗಿರ್ತೀವಿ. ಅವ್ರು ಬರ್ಬೇಕು ಆಚೆ, ಅವ್ರು ಬಂದ್ರೇನೆ ನಮ್ಗೆಲ್ಲ ಎಲ್ಲ ಅವರೇ ನಮ್ಗೆ. ಬರ್ತಾರೆ, ಓಟ್ ಕೇಳ್ತಾರೆ ಅಷ್ಟೇ. ನಮ್ಗೇನು ವ್ಯವಸ್ಥೆ ಏನು ಕೇಳಲ್ಲ. ಆ ಟೈಮಿಗೆ ಮಾತ್ರ ಅವ್ರು ಬರ್ತಾರೆ, ಏನಿದೆ ಏನ್ ನಮ್ದು ಕೇಳ್ತಾರೆ ಅಷ್ಟೇ, ಹೋಗ್ಬಿಡ್ತಾರೆ ಮೇಡಮ್. ಓಟ್ ಹಾಕಂತ ಹೇಳ್ತಾರೆ ಅಷ್ಟೇ.
ತಾವ್ ಹೇಳಿದ್ರೆ ಇದೆಲ್ಲ ಕಷ್ಟ ಇದೆ ಅಂತ, ಇದ್ರ ಜೊತೆಗೆ 2000 ರೂಪಾಯಿ ಬರುತ್ತೆ, ಮತ್ತೆ ಬಸ್ ಫ್ರೀ ಇದೆ, ರೇಷನ್ ಸಿಗುತ್ತೆ, ಮತ್ತೆ ಯಾಕೆ ಆರಾಮಾಗಿರ್ಬೋದಲ್ಲ 2000 ರೂಪಾಯಿ ತಗೊಂಡು?
ಏನ್ 2000ದಲ್ಲಿ ವರ್ಷ ಪೂರ್ತಿ ನಾವು ಸಂಸಾರ ಮಾಡಕ್ ಆಗುತ್ತಾ ಮೇಡಮ್? 2000 ರೂಪಾಯಿದಲ್ಲಿ ಇವಾಗ ಬೆಳೆ ಮಾರೋದು, ಅಂಗಡಿಗೆ ಹೋದ್ರೆ 100 ರೂಪಾಯಿಗೆ ಅವಾಗೆಲ್ಲ ಒಂದ್ ಕವರ್ ತುಂಬ್ತಾ ಇತ್ತು. ಒಂದೆರಡು ಸಾಮಾನು, ಒಂದೆರಡು ಇದು ಇಸ್ಕೊಳಕ್ ಎಣ್ಣೆಗೂ ಅಷ್ಟೇ, ಉಪ್ಪಿಗೂ ಅಷ್ಟೇ 100 ರೂಪಾಯಿ ಸರಿಯೋಗುತ್ತೆ. ಏನ್ ಮೇಡಮ್ 2000 ರೂಪಾಯಿದಲ್ಲಿ ವರ್ಷ ಪೂರ್ತಿ ನಾವು ಸಂಸಾರ ಮಾಡಕ್ಕಾಗುತ್ತಾ?
ಈಗ ಮಳೆ ಬಂದಾಗ ಮನೆ ಫುಲ್ ಸೋರುತ್ತೆ, ಮನೇಲಿ ನೀರ್ ನಿಲ್ತವೆ, ಆಗ ಊಟದ ವ್ಯವಸ್ಥೆ ಹೆಂಗೆ ನಿಮ್ದು?
ಊಟ ಮಾಡಕ್ಕಾಗಲ್ಲ, ಮನೆ ಕ್ಲೀನ್ ಮಾಡ್ಕೊಂಡು ಎಲ್ಲಿ ಮೇಡಮ್ ಆ ನೀರ್ ಎತ್ತೆತ್ತಿ ಆಚೆ ಹಾಕ್ಬೇಕು. ಊಟ ಮಾಡಕ್ಕೆ ಟೈಮ್ ಇರಲ್ಲ ಮಳೆ ಬಂದ್ರೆ. ಎತ್ತೆತ್ತಿ ಮೊರದಲ್ಲಿ ಎತ್ತೆತ್ತಿ ಉಯ್ಬೇಕು ನಾವು ಮಳೆ ಬಂದ್ರೆ.
ಸಮಸ್ಯೆ ಮಾತ್ರ ಸಾಕಾಗಿಷ್ಟಿದ್ದಾರೆ. ಸೊ ಇಲ್ಲಿ ಅಮ್ಮ ಇದ್ದಾರೆ. ಅಮ್ಮ ನಮಸ್ತೆ, ಏನ್ ನಿಮ್ಮ ಹೆಸರು?
ಕಸ್ತೂರಿಯಮ್ಮ.
ಯಾವ ಊರವರು ತಾವು?
ನಮ್ಮೂರು ಇದೆ.
ಇದೇ ಊರು ಬೆಂಗಳೂರೇ. ಆರಾಮಾಗಿದ್ದೀರಾ?
ಆರಾಮದ್ದೀವಿ. ಎಲ್ಲ ಸೂರ್ಯ ಮಳೆ ಬಂದಾಗ ಕೂತ್ಕೋ ಜಾಗ ಇಲ್ಲ.
ಕೂತ್ಕೊಳ್ಳೋಕ್ ಜಾಗ ಇಲ್ಲ.
ಮಲ್ಗ
ಮಳೆ ಬಂದಾಗ ಏನ್ ಮಾಡ್ತೀರಾ ತಾವು?
ಮಳೆ ಬಂದಾಗ ಏನ್ ಮಾಡೋದು? ಬೆಡ್ಶೀಟ್ ಹೊತ್ಕೊಂಡು ಕೂತ್ಕೊಂತೀವಿ ಒಂದ್ ಮೂಲೆಯ.
ಬೆಡ್ ಶೀಟ್ ಹಚ್ಕೊಂಡು ಆರಾಮಾಗಿ ಒಂದ್ ಮೂಲೆಯಲ್ಲಿ ಕುತ್ಕೊಂಡ್ಬಿಡ್ತೀರಾ?
ಬಂದು ನೋಡು ಮನೆ ಒಳಗಡೆ ಹೆಂಗಾಯ್ತು ತ್ಯಾಮ, ಹಂಗೆ ನೀರ್ ನಿಂತ್ಕೊಂಡಿರ್ತದೆ.
ಯಾರ್ ಕ್ಲೀನ್ ಮಾಡೋರು ಯಾರು ಅದನ್ನ?
ಯಾರಿಲ್ಲ, ನಾನು ಒಬ್ಳೆ, ಯಾರಿಲ್ಲ.
ಒಬ್ಳೇ ಇರೋದು. ಹಂಗಿದ್ರೆ ಆರಾಮಾಗಿದ್ದೀರಾ ನೀವು?
ಏನ್ ಆರಾಮ?
ಮಕ್ಳು
ಹಾಸ್ಪಿಟ್ಲ್ ಅಂತ ಹೋಗ್ತೀನಿ.
ಯಾಕೆ ಹಾಸ್ಪಿಟ್ಲ್ಗೆ?
ಕಿವಿ ನೋವು, ಕಿವಿಲಿ ಏನೋ ಸೇರೋಯ್ತು, ಹಾಸ್ಪಿಟ್ಲಿಗೆ ಹೋಗ್ತೀನಿ.
2000 ರೂಪಾಯಿ ಬರ್ತಿದ್ಯಾ? ಬರ್ತಿದ್ಯಾ 2000 ರೂಪಾಯಿ?
ಬರ್ತದೆ.
ಹಂಗಿದ್ರೆ ಆರಾಮ್ ಒಬ್ರು ಜೀವನ.
ಎಲ್ಲಿ ಹಾಸ್ಪಿಟ್ಲಿಗೆ ಮಡ್ಗೋದು ಸರಿ ಐತೆ, ಜೀವನ ಏನ್ ಮಾಡೋದು?
ಹೆಂಗ್ ಮಾಡ್ತಿದ್ದೀರಾ?
ಹಾಸ್ಪಿಟ್ಲಿಗೆ ಮಡ್ಗೋದಕ್ಕೆ ಸರಿ ಐತೆ.
ಫ್ರೀ ಬಸ್ ಅಲ್ಲಿ ಎಲ್ಲೆಲ್ಲ ಹೋಗಿದ್ರಿ?
ಎಲ್ಲಿ ಪಿರಿಯ ಹೋಗ್ತೀನಿ ನಾನು.
ಎಲ್ಲಿ ಹೋಗಿಲ್ವಾ? ಸುತ್ತಾಡಕ್ ಹೋಗ್ಬೇಕು ತಾನೆ ದೇವಸ್ಥಾನಗಳಿಗೆಲ್ಲ?
ಯಾವ ದೇವಸ ಒಬ್ಳೇ ಬೇಡ ಅಂತಾರೆ ಕಂಡಕ್ಟರ್ ಇವ್ರು, ವಯಸ್ಸಾಗೋಯ್ತು ಬೇಡ.
ಬೇಡ ಅಂತ. ನಿಮ್ಮ ಏರಿಯಾದಲ್ಲಿ ಏನೇನ್ ಸಮಸ್ಯೆ ಇದೆ? ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದ್ಯಾ?
ಏನ್ ನೀರು ಕಟ್ಕೊಂಡು ಏನ್ ಮಾಡ್ತೀಯ? ಕೂತ್ಕೋದ್ ಜಾಗ ಎಲ್ಲ ನೀರು ತಗೊಂಡು ನಾವ್ ನೀರೇ ಕುಡ್ಕೊಂಡು ಇರ್ಬೇಕಾ? ನೀರ್ ಕುಡ್ಕೊಂಡು ಇರ್ಬೇಕಮ್ಮ. ಕೂತ್ಕೋದ್ ಜಾಗ ಸರಿ ಇಲ್ಲ, ಮಲ್ಕೋದು ಜಾಗ ಇಲ್ಲ, ಏನ್ ಊಟ ಮಾಡೋದು, ಏನ್ ನಿದ್ರೆ ಮಾಡೋದು, ಏನಿಲ್ಲ, ಹಂಗಾಯ್ತು.
ಸರಿ ಇಲ್ವಾ? ಮಳೆ ಬಂದಾಗ ಎಲ್ಲಿರ್ತೀರ ತಾವು?
ಇಲ್ಲೇ ಸೆಡ್ಲ.
ಭಯ ಆಗುತ್ತಾ? ಸೌಂಡ್ ಎಲ್ಲ ತುಂಬಾ ಬರುತ್ತೆ.
ಸೌಂಡ್ ಬರ್ತದೆ, ಮಳೆ ನೀರು ಸುರಿತದೆ.
ಈಗ ನೀವು ಇಷ್ಟೆಲ್ಲ ನಿಮ್ ಕಣ್ಣಲ್ಲಿ ನೀರ್ ಬರ್ತಿದ್ಯಲ್ಲ ಅಮ್ಮ, ಅಂದ್ರೆ ಕಷ್ಟ ತುಂಬಾ ಅನ್ಭವಿಸ್ತಿದ್ರ. ಯಾ ಅಧಿಕಾರಿಗಳೆಲ್ಲ ಬಂದು ಕೇಳಿಲ್ವಾ ನಿಮ್ಗೆ?
ಯಾರು ಕೇಳಿಲ್ಲ. ಮಾಡ್ತೀನಿ ನಿಂತಾರ, ಎಲ್ಲ ಕಿತ್ಕೊಂಡ್ ತಿಂತಾರೆ ಸೆಂಟ್ರಲ್ ಇರೋರು. ನಮ್ಗೆ ಯಾರು ಕೊಟ್ಟು ಏನು ಇದು ಮಾಡ್ಲಿಲ್ಲ.
ಓಕೆ, ಇಲ್ಲಿ ಅಕ್ಕಪಕ್ಕದವರೆಲ್ಲ ಸಹಾಯ ಮಾಡ್ತಾರಾ ಹೆಂಗೆ?
ಯಾರ ಹತ್ರ ನಾನು ಮಾತಾಡಲ್ಲ, ಒಂದ್ ಗ್ಲಾಸ್ ನೀರು ಕುಡಿಯೋದಿಲ್ಲ. ನಮ್ಮ ಮನೆ ನೀರೇ ನಾನು ಕುಡ್ಕೊಂಡಿದ್ದೀನಿ ಅಷ್ಟೇ.
ಒಬ್ಬರೇ ಇರ್ತೀರಾ? ಏನ್ ಕೇಳ್ಕೊತೀರಾ? ನಿಮ್ಗೆ ಏನ್ ಸಹಾಯ ಬೇಕಿದೆ ಸರ್ಕಾರದಿಂದ? ಏನ್ ಸಹಾಯ ಬೇಕು?
ಏನ್ ಮಾಡ, ಮನೆ ಕಟ್ಟಿ ಯಾವಾಗ ಕೊಡ್ತಾರೆ?
ಮನೆ
ಮನೆ ಬೇಕಾಯ್ತು ನಮ್ಗೆ, ಬೇರೆ ಏನು ಬೇಡ.
ಮನೆ ಒಂದ್ ಕೊಟ್ರೆ ಆರಾಮಾಗಿರ್ತೀರಾ ತಾವು?
ಆರಾಮ ಇರ್ತೀವಿ.
ಮನೆ ಬೇಕು ಮೊದ್ಲು.
ನೀನ್ ಬಂದು ನೋಡು, ಸೆಡ್ಲ ಹೆಂಗ ನೀರು ನಿಂತ್ಕೊಂಡಿರ್ತದೆ. ಈ ಪಾಕ ಈ ಮನೇಲಿ ಉಯ್ಯೋ ನೀರು ಮನೆಗೆ ಬರ್ತದೆ. ಹೆಂಗ ಇರೋದಮ್ಮ?
ಯಾರು ಕ್ಲೀನ್ ಮಾಡೋರು ಯಾರು ಅದನ್ನೆಲ್ಲ?
ಯಾರಿದ್ದಾರೆ? ನಾನೇ ಮಾಡ್ಬೇಕು, ಏನ್ ಮಾಡೋದು ನಾನು ಯಾರ ಹತ್ರ ಏನು ಮಾಡೋದಿಲ್ಲ.
ಸೊ ಈ ಏರಿಯಾದಲ್ಲಿ ಸಾಮಾನ್ಯವಾಗಿ ಒಬ್ರ ಕಣ್ಣಲ್ಲಿ ಕಣ್ಣೀರ್ ಬರಲ್ಲ. ಕಣ್ಣೀರ್ ಬರ್ತಾ ಇದೆ ಅಂತಂದ್ರೆ ಅವ್ರಲ್ಲಿ ಎಷ್ಟು ನೋವಿದೆ ಅಂತ ಹೇಳಿ ಎಕ್ಸಾಕ್ಟ್ ಆಗಿ ನಮ್ಗೆ ಗೊತ್ತಾಗುತ್ತೆ. ಸೊ ಮನೆ ಕೊಟ್ಟಿದ್ದಾರೆ, ಇದೊಂದು ಗುಡಿಸ್ಲಾ ಕೊಟ್ಟಿದ್ದಾರೆ, ಇಲ್ಲಿ ಇರಕ್ ಆಗ್ತಾ ಇಲ್ಲ, ಜೀವನ ಮಾಡಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಅಂತ ಸ್ಥಿತಿಯಲ್ಲಿ ಇಲ್ಲಿರುವಂತ ಜನರು ಬದುಕ್ತಾ ಇರುವಂತದ್ದು ನಾವು ಗಮನಿಸಬಹುದು. ದೃಶ್ಯಾವಳಿಗಳಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಶೆಡ್ಗಳನ್ನ ಹಾಕೊಟ್ಟಿರುವಂತದ್ದು, ಸಂಪೂರ್ಣವಾಗಿ ಜನರು ಇರುವಂತಹದ್ದು. ಸೊ ಈ ರೀತಿಯಾಗಿ ಇವರು ಬದುಕ್ತಾ ಇರೋಕೆ ಶುರು ಮಾಡಿ 4 ವರ್ಷ ಆಯ್ತು. ಮುಂಚೆ ಮನೆ ಇತ್ತು, ಅದು ಡೆಮಾಲಿಷ್ ಮಾಡ್ತಾ ಇದ್ದಾರೆ, ಆ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾನು ಇನ್ನೂ ಒಂದಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀವಿ. ಎಸ್ ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಕಣ್ಣನ್ ಅಂತ.
ಓಕೆ, ತಾವ್ ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಇಲ್ಲಿ ಬಂದು ಆಯ್ತು ಒಂದು 6-7 ವರ್ಷ ಆಯ್ತು.
5-6-7 ವರ್ಷ ಆಯ್ತು. ಹೆಂಗಿದೆ ಜೀವನ?
ಜೀವನ ಅದೇ ಸೆಡ್ಡಲ್ಲೇ ಇದ್ದೀವಿ, ಸರಿಯಾಗಿ ನಿದ್ರೆನ ಬರಲ್ಲ. ಎಲ್ಲ ನಾವೇ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ.
ಕಷ್ಟ ಆಗ್ತಿದ್ಯಾ?
ತುಂಬಾ ಕಷ್ಟ ಆಗ್ತಾ ಇದೆ.
ಸಮಸ್ಯೆಗಳು ಏನೇನಿದಾವೆ ಸರ್ ನಿಮ್ಮ ಏರಿಯಾದಲ್ಲಿ? ಪ್ರಾಬ್ಲಮ್?
ಬಂದ್ರೆ ಸೋರೋದು, ಇನ್ನೊಂದು ಸರಿಯಾಗಿ ಮಲ್ಕೊಳ್ಳೋಕೆ ಎದ್ದೇಳೋಕೆ ಆಗಲ್ಲ. ಇಲ್ಲಿ ಮೋರಿ ಹತ್ರ ಬೇರೆ ಕೊಟ್ಬಿಟ್ಟಿದಾರಲ್ಲ, ಅದರಿಂದ ಇಲಿಗಳು ಘಾಟ ಎಲ್ಲ ತುಂಬಾ ಇದೆ. ಅದು ಆಮೇಲೆ ಟಾಯ್ಲೆಟ್ದು ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ.
ಟಾಯ್ಲೆಟ್ ಪ್ರಾಬ್ಲಮ್ ಇದೆ,
ಟಾಯ್ಲೆಟು ಆವಾಗ ಅವಾಗ ನಾವು ರೆಡಿ ಮಾಡಿಸ್ಕೋಬೇಕು.
ನೀವೇ ರೆಡಿ ಮಾಡಿಸ್ಬೇಕು. ಯಾಕೆ ಸರ್ ನೀವೇ ರೆಡಿ ಮಾಡಿಸ್ಬೇಕು?
ಅವಾಗ ಅವಾಗ ಅದು ಪ್ರಾಬ್ಲಮ್ ಇದೆ, ಆಗುತ್ತೆ ಅದು ಪ್ರಾಬ್ಲಮ್ ಇದೆ.
ಟಾಯ್ಲೆಟ್ ಪ್ರಾಬ್ಲಮ್ ಕಟ್ಟಿಸ್ಕೊಟ್ಟಿರೋದು ಇಂಥದ್ದು, ಇದನ್ನೂ ಸಹ ಇಷ್ಟೊಂದು ಪ್ರಾಬ್ಲಮ್ಗಳಿದಾವೆ.
ಇದ್ರೂ ಟಾಯ್ಲೆಟ್ದು ಅವಾಗ ಅವಾಗ ಪ್ರಾಬ್ಲಮ್.
ಓಕೆ, ಈಗ ತಮ್ಗೆ ಎಷ್ಟು ವರ್ಷದಲ್ಲಿ ಮನೆನ ಮುಗಿಸ್ಕೊಡ್ತೀನಿ ಅಂತ ಏನಾದ್ರು ಹೇಳಿದ್ರಾ?
ಮನೆ ಇಷ್ಟು ಇಷ್ಟು ವರ್ಷದಿಂದ ಮುಗಿಸ್ಕೊಡ್ತೀನಿ ಅಂತ ಏನೂ ಹೇಳಲಿಲ್ಲ. ಸೆಟ್ ಕೊಟ್ಟಿದ್ವಿ, ಹೋಗಿ ಅದರಲ್ಲಿ ಇರಿ, ಆಮೇಲೆ ಮನೆ ಕಟ್ಕೊಡ್ತೀವಿ ಅಂತ ಹೇಳಿದ್ರು.
ಕಟ್ಕೊಡ್ತೀನಿ ಅಂತ ಹೇಳಿದ್ರು. ಮನೆ ಕೊಡ್ತಾರೆ ಅಂತ ನಂಬಿಕೆ ಇದೆಯಾ?
ಮನೆ ಇವಾಗ ಇವರು ತುಂಬಾ ಲೇಟ್ ಮಾಡ್ತಾ ಇದ್ದಾರೆ ಮೇಡಮ್.
ಓಕೆ, ಕಟ್ಟು ಕೊಡ್ತಾರೆ ಗ್ಯಾರಂಟಿ ಅನ್ನೋ ನಂಬಿಕೆ ಇದೆಯಾ ತಮ್ಗೆ?
ಇವಾಗ ಗ್ಯಾರಂಟಿ ಇದೆ, ಲೇಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ ಸರ್.
ತುಂಬಾ ವರ್ಷ ಮಾಡ್ತಾ ಇದ್ದಾರೆ ಅಷ್ಟೇ. ಅದ್ರವರೆಗೂ ಇದರಲ್ಲೇ ನಾವು ಮಕ್ಕಳು ಎಲ್ಲ ಕಷ್ಟಪಡ್ತಾ ಇದೀವಿ ಅಷ್ಟೇ.
ವೀಕ್ಷಕರೇ, ಇಲ್ಲಿರುವಂತ ಜನರನ್ನ ನಾನು ಮಾತಾಡ್ಸ್ತಾ ಹೋದಾಗ ತುಂಬಾ ನೋವನ್ನ ಅವರು ನಮ್ಮೊಟ್ಟಿಗೆ ಹಂಚ್ಕೊಂಡ್ರು. ತಿನ್ನೋದಕ್ಕೆ ಅನ್ನ ಇದೆ, ಇರೋದಕ್ಕೆ ನೆಟ್ಟಗ್ ಸೂರಿಲ್ಲ. ಏನೇ ಆಗ್ಲಿ ಚೆನ್ನಾಗಿ ಜೀವನ ಮಾಡೋಣ ಅಂತಂದ್ರೆ ಆರೋಗ್ಯ ಸರಿ ಉಳಿತಾ ಇಲ್ಲ. ಇದು ಇಲ್ಲಿರುವಂತ ಜನರ ಸಮಸ್ಯೆ. ನಮ್ಮ ಮನೆ ನಮಗ್ ಕೊಡಿ, ನಿಮ್ಮ ಅಧಿಕಾರಿಗಳು ನಿಮ್ಮ ಕೆಲ್ಸವನ್ನ ನೀವು ಮಾಡಿ, ಅಳುವಂತಹ ಕೆಲ್ಸಗಳನ್ನ ನಾವು ಮಾಡೋದನ್ನ ನಿಲ್ಲಿಸ್ತೀವಿ. ಇವರ ಮನೆಯನ್ನ ಡೆಮಾಲಿಷ್ ಮಾಡಿ ಕಟ್ಕೊಡ್ತೀನಿ ಅಂತ ಹೇಳಿ 4-5 ವರ್ಷಗಳಾದ್ರೂ ಸಹ ಇನ್ನೂ ಮುಗ್ದಿಲ್ಲ. ಆದ್ರೆ ತಾತ್ಕಾಲಿಕವಾಗಿ ಕಟ್ಟಿಕೊಟ್ಟಿರುವಂತಹ ಮನೆಗಳು ನೆಟ್ಟಗಿಲ್ಲ. ಇವರು ಅಳೋದಕ್ಕಿಂತ ಮುಂಚಿತವಾಗಿನೇ ಮನೆಗಳು ಅಳ್ತಾ ಇದಾವೆ. ಇಷ್ಟ್ರ ಮೇಲೆ ನಾವು ಅರ್ಥ ಮಾಡ್ಕೋಬೇಕು ಇವರ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿ. ಸೊ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇವರಿಗೆ ಪರಿಹಾರ ನೀಡುವಂತ ನಿಮ್ಮ ಚಿತ್ತವನ್ನ ಹರಿಸಿ ನಿಮ್ಮನ್ನ ಹಾಡಿ ಹೊಗಳ್ತಾರೆ ಇಲ್ಲಿರುವಂತಹ ಬಡ ಜನರು ಅಂತ ಹೇಳ್ತಾ, ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರ ಸಮಸ್ಯೆಗಳನ್ನ ಕೇಳ್ತಾ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಸೈಪ್ರಸ್ಗೆ ಪ್ರಧಾನಿ ಮೋದಿ ಭೇಟಿ. 2 ದಶಕದ ನಂತರ ಸೈಪ್ರಸ್ಗೆ ಪ್ರಧಾನಿ. ಟರ್ಕಿ ಬುಡಕ್ಕೆ ಬೀಳುತ್ತಾ ಬೆಂಕಿ.